ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬ್ಯಾಲಹಳ್ಳಿ ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ತೀರ್ಮಾನಿಸಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಜೀರ್ಣೋದ್ಧಾರ ಮಾಡಲಿಕ್ಕೆ ಆರಂಭ ಮಾಡಿ ಆರು ವರ್ಷಗಳ ಸತತ ಪ್ರಯತ್ನದಿಂದ ಈ ಒಂದು ದೇವಾಲಯವನ್ನು ಈ ಮಟ್ಟಕ್ಕೆ ಅಭಿವೃದ್ಧಿಯನ್ನು ಮಾಡಿ ಈ ದಿನ ಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕುಂಭಾಭಿಷೇಕ ಮಹೋತ್ಸವದ ಪ್ರಯುಕ್ತ ದಿನಾಂಕ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಆರಂಭವಾಗಿ ವೈದೇಹಿ ಆಸ್ಪತ್ರೆ ಹಾಗೂ ಜೈ ಕರ್ನಾಟಕ ಸಂಘಟನೆಯ ಸಹಯೋಗ ಸಹಯೋಗದೊಂದಿಗೆ ಸುಮಾರು ಇನ್ನೂರೈವತ್ತು ಜನ ರೋಗಿಗಳಿಗೆ ಉಚಿತವಾದ ಚಿಕಿತ್ಸೆ ಮತ್ತು ಔಷಧಿಗಳನ್ನು ವಿತರಿಸಿದೆವು. ಸಂಕಲ್ಪ ಇಂಡಿಯಾ ಫೌಂಡೇಶನ್ ವತಿಯಿಂದ ನಡೆದಂಥ ರಕ್ತದಾನ ಶಿಬಿರದಲ್ಲಿ ಗ್ರಾಮದ ಸುಮಾರು ತೊಂಬತ್ತೊಂದು ಜನ ಯುವಕರು ರಕ್ತದಾನವನ್ನು ಮಾಡೋದರ ಮೂಲಕ ದೇವಾಲಯದ ಕುಂಭಾಭಿಷೇಕ ಮಹೋತ್ಸವದ ಸಾರ್ಥಕತೆಯನ್ನು ಮೆರೆದಿದ್ದಾರೆ. ಅದೇ ರೀತಿಯಾಗಿ ನಿನ್ನೆ ಗಂಗಮ್ಮ ಕೋಲಾಟ ತಂಡ, ಕೋದಂಡರಾಮ ಸ್ವಾಮಿ ಕೋಲಾಟ ತಂಡದ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದಿವೆ. ಈ ದಿನ ಕೈವಾರ ಶ್ರೀ ಕ್ಷೇತ್ರ ಕೈವಾರದಿಂದ ಕೈವಾರ ಯೋಗಿನಾರಾಯಣ ಯತೀಂದ್ರ ಕೈವಾರ ತಾತಯ್ಯನವರ ಒಂದು ವಿಗ್ರಹವನ್ನು ತಂದು ನಮ್ಮ ಗ್ರಾಮದಲ್ಲಿ ಅಭಿಷೇಕವನ್ನು ಮಾಡಿ ಗುರುಪೂಜೆಯನ್ನು ನೆರವೇರಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಿರುವಣ್ಣಾಮಲೈನಿಂದ ಸ್ವಾಮಿಗಳು, ಸಾಧುಗಳು ಸಹ ಆಗಮಿಸಿದ್ದಾರೆ. ನಾಳೆ ಶನಿವಾರ ಮತ್ತು ಭಾನುವಾರದಂದು ಕುಂಭಾಭಿಷೇಕದ ಪ್ರಯುಕ್ತ ಹೋಮ ಹವನ ಕಾರ್ಯಕ್ರಮಗಳು ಇರ್ತವೆ. ಭಾನುವಾರ ಒಂಬತ್ತನೇ ತಾರೀಕು ರಾತ್ರಿ ಭರತನಾಟ್ಯ ಕಾರ್ಯಕ್ರಮ ಇರ್ತದೆ. ಐದು ದಿನಗಳ ಕಾಲ ಅನ್ನದಾನವನ್ನು ಏರ್ಪಡಿಸಿದ್ದೇವೆ. ಇದರಲ್ಲಿ ಗ್ರಾಮಸ್ಥರೆಲ್ಲರೂ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು, ದೈವದ ಕಾರ್ಯಕ್ರಮವನ್ನು ಒಗ್ಗಟ್ಟಿನಿಂದ ನಮ್ಮ ಗ್ರಾಮದಲ್ಲಿ ನೆರವೇರಿಸ್ತಾ ಇದ್ದೇವೆ. ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಈ ಒಂದು ದೈವ ಕಾರ್ಯಕ್ಕೆ ನಮಗೆ ಸಹಕಾರಿಯಾಗಿರುವಂತಹ ಎಲ್ಲ ಗ್ರಾಮಸ್ಥರಿಗೆ, ನನ್ನ ಮಿತ್ರರಿಗೆ, ಇತರ ಸಮಾಜದ ಬಂಧುಗಳಿಗೂ ಸಹ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಮಾರಮ್ಮ ತಾಯಿ ಭಕ್ತಿ ಮಂಡಳಿ ವತಿಯಿಂದ ಅರ್ಪಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಮಾರಮ್ಮ.
ಬ್ಯಾಲಹಳ್ಳಿಯಲ್ಲಿ ಈ ಪಂಚಾಯಿತಿ ಅಧ್ಯಕ್ಷರು ಹೇಮಂತ್ ಅವರು ನಮ್ಮ ಸ್ನೇಹಿತರಾಗಿದ್ದವರು, ತುಂಬ ಶ್ರಮಪಟ್ಟು ಆ ಮಾರಿಯಮ್ಮನಿಗೆ ಕಷ್ಟಪಟ್ಟಿದ್ದಾರೆ. ನಾನೇನು ಕೇಳ್ಕೊಳೋದಂದರೆ, ಈ ಊರು ಜನಗೆಲ್ಲ ಸ್ವಲ್ಪ ಮುಂದೆ ಬಂದು ಸಹಾಯ ಮಾಡಿ ಎಲ್ಲ ಈ ಥರ ಮಾಡಿದ್ದಾರೆ. ಅವ್ರು ತುಂಬ ಕಷ್ಟಪಡ್ತಾಯಿದ್ದಾರೆ. ಆ ಮಾರಿಯಮ್ಮ ತಾಯಿ ನೋಡಿ ಅವ್ರನ್ನ ಇನ್ನೂ ಹತ್ತರಷ್ಟು ಚೆನ್ನಾಗಿ ಇಟ್ಟು ದೇವರು ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ಕೇಳ್ಕೊತೀರಿ. ಆದರೆ ಏನಂದರೆ, ಈ ಎಮ್ ಟಿ ಬಿ ಅವರು ಅವ್ರಿಗೆ ಸಹಕಾರ ಮಾಡಿ ಬಂದು ಅವ್ರಿಗೇನು ಬೇಕೋ ಅವೆಲ್ಲ ಇದು ಮಾಡಿ ಎಮ್ ಟಿ ಬಿ ಅವ್ರನ್ನ ಕೇಳ್ಕೊತೀರಿ. ಯಾಕೆ ಈ ಥರ ಅವರು ಕಾರ್ಯಕರ್ತಗಳಿಗೆಲ್ಲ ಕೈ ಬಿಟ್ಟು ಕೆಲಸ ಮಾಡ್ದಿರ ಇದು ಮಾಡ್ತಾಯಿದ್ದಾರೆ? ಅದನ್ನೆಲ್ಲ ನೋಡಿ ಅವ್ರಿಗೆ ಇನ್ನೂ ಸ್ವಲ್ಪ ಸಹಾಯ ಮಾಡಬೇಕು, ಬಂದು ಮುಂದೆ ನಿಂತ್ಕೊಂಡು ಕೆಲಸ ಮಾಡಿಕೊಡ್ಬೇಕು. ಇಲ್ಲಿ ಊರಲ್ಲೆಲ್ಲ ಆಪೋಸಿಟ್ ಇದು ಮಾಡ್ತಾಯಿದ್ದಾರೆ, ಅದೆಲ್ಲ ನೀವು ನೋಡಿ ಇದು ಮಾಡಿ ಎಲ್ಲ ಊರವ್ರು ಒಗ್ಗಟ್ಟಾಗಿ ಮಾಡಿಕೊಡ್ಬೇಕಂತ ಮಾರಮ್ಮನಲ್ಲಿ ಪ್ರಾರ್ಥನೆ ಕಾ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
ಮಸ್तं ವರ್ಷೇ ಮಾತೃರ್ಯಜತ್ರಾः ಶ್ರೀರಂಗೇಶ್.